সুরাভি কুঞ্জেতে নামের হাট খুলেছে। সুরাভি কুঞ্জেতে নামের হাট খুলেছে। খোদা নিতাই, খোদা নিতাই, খোদা নিতাই, খোদা নিতাই। বড় মজা কথা তাই, বড় মজা কথা তাই, বড় মজা কথা তাই, বড় মজা কথা তাই। শুদ্ধ মূলে শুদ্ধ নাম শ্রী হাতেতে বিজ্ঞান। শুদ্ধ মূলে শুদ্ধ নাম শ্রী হাতেতে বিজ্ঞান। খোদা নিতাই, খোদা নিতাই, খোদা নিতাই, খোদা নিতাই। জাত ভক্ত বৃন্দবাসী, জাত ভক্ত বৃন্দবাসী, জাত ভক্ত বৃন্দবাসী, জাত ভক্ত বৃন্দবাসী। অধিকারী দেখে না বেচে দ্বারকাশী। অধিকারী দেখে না বেচে দ্বারকাশী। খোদা নিতাই, খোদা নিতাই, খোদা নিতাই, খোদা নিতাই।
ಸೊ ಇಲ್ಲಿ ಈ ಭಕ್ತಿವಿನೋದ್ ಠಾಕೂರ್ ಸಂದೇಶ ಕೊಡ್ತಾ ಇದ್ದಾರೆ. ತುಂಬಾ ಖುಷಿಯಾದ ಒಂದು ನ್ಯೂಸ್ ಇದೆ, ಗುಡ್ ನ್ಯೂಸ್. ಏನ್ ಗುಡ್ ನ್ಯೂಸ್? ಸುರಭಿ ಕುಂಜದಲ್ಲಿ ನಾಮಹಟ್ಟ ಓಪನ್ ಆಗಿದೆ. ಹೇಗೆ ಚಿತ್ರದುರ್ಗದಲ್ಲಿ ನಾಮಹಟ್ಟ ಓಪನ್ ಆಗಿದೆ. ಏನು ಅದರ ಮಾಲೀಕರು ಯಾರು? ನಿತ್ಯಾನಂದ ಪ್ರಭು. ಖೋದನಿತಾಯ್ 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 ಖೋದನಿತಾಯ್. ಇದು ನಾಮದ ಮಾರ್ಕೆಟ್. ಇಲ್ಲಿ ಏನಂತಂದ್ರೆ ಬೇರೆ ಮಾರ್ಕೆಟ್ ನಲ್ಲಿ ತಿಂಡಿ ತಿನಿಸು, ಮಷಿನ್ಸು, ಅದು ಇದು ಮಾರ್ಕೆಟ್ ಇದೆ. ಆದ್ರೆ ಈ ಮಾರ್ಕೆಟ್ ಏನಿದೆ ಇಲ್ಲಿ ನಾಮದ ಮಾರ್ಕೆಟ್, ನಾಮ ಹಟ್ಟ. ಹಟ್ಟ ಅಂದ್ರೆ ಮಾರ್ಕೆಟ್, ನಾಮ ಅಂತಂದ್ರೆ ಹೆಸರು. ಇಲ್ಲಿ ದೇವರ ನಾಮ ಕೊಡ್ತೇವೆ. ಬಡೋ ಮಜಾರ್ ಕಥಾ ತಾಯ್. ಇಲ್ಲಿ ಬಹಳ ವಿಚಿತ್ರವಾದ ಅಥವಾ ಅತ್ಯಂತ ಮಜಾ, ಸಂತೋಷದ ಒಂದು ಕಾರ್ಯ ನಡೀತಾ ಇದೆ ಇಲ್ಲಿ. ಏನ್ ಸಂತೋಷದ ಕಾರ್ಯ ನಡೀತಾ ಇದೆ ಇಲ್ಲಿ? ಯಾರಿಗೆ ಎಷ್ಟು ವಿಶ್ವಾಸ ಇದೆ, ಎಷ್ಟು ಶ್ರದ್ಧೆ ಇದೆ, ಅಷ್ಟು ಅವರಿಗೆ ಹರಿನಾಮ ಸಿಗ್ತದೆ. ಹೆಚ್ಚು ವಿಶ್ವಾಸ ಇದೆ, ಹೆಚ್ಚು ಹರಿನಾಮ ತಗೊಂಡು ಹೋಗ್ತಾರೆ. ಕಡಿಮೆ ವಿಶ್ವಾಸ ಇದೆ, ಕಡಿಮೆ ಹರಿನಾಮ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಶ್ರದ್ಧಾ ಮೂಲ್ಯ ಶುದ್ಧ ನಾಮ್ ಸೈಹಾ ತೇತೆ ಬಿಕ್ಕಾಯ್. ಯಾರ್ದು ಎಷ್ಟು ಶ್ರದ್ಧೆ ಇದೆ, ನಿಜವಾಗ್ಲೂ ತುಂಬಾ ಶ್ರದ್ಧೆ ಇದೆ, ಅವ್ರಿಗೆ ಪೂರ್ಣ ಹರಿನಾಮ, ಶುದ್ಧ ಹರಿನಾಮ ಸಿಗ್ತದೆ. ಸ್ವಲ್ಪ ಕಡಿಮೆ ಇದೆ, ಅವ್ರಿಗೆ ಅಷ್ಟೇ ಸಿಗ್ತದೆ. ಯಾರ್ಯಾರು ಅದನ್ನು ತಗೊಳ್ಬೋದು, ಯಾರು ಬೇಕಾದ್ರೂ ತಗೊಳ್ಬೋದು. ಜಾತ ಸಖ ವೃಂದವಾಸಿ, ಜಾತ ಸಖ ವೃಂದವಾಸಿ,
ಜಾತ ಭಕ್ತ ವೃಂದವಾಸಿ, ಜಾತ ಭಕ್ತ ವೃಂದವಾಸಿ.
ಅಧಿಕಾರಿ ದೇಖೆ ನಾಮ್ ಬೇಚೆದಾರೋ ಖಾಸಿ.
ಅಧಿಕಾರಿ ದೇಖೆ ನಾಮ್ ಬೇಚೆದಾರೋ ಖಾಸಿ.
ಅಲ್ಲಿ ನಿತ್ಯಾನಂದ ಪ್ರಭು ಪ್ರಾಪರೇಟರ್ ಇದ್ದಾರೆ, ಅವ್ರು ನೋಡ್ತಾ ಇದ್ದಾರೆ, ಇವರೆಲ್ಲರೂ ಅಧಿಕಾರಿಗಳೇನಿದ್ದಾರೆ, ಅವರು ನಿಮ್ಗೆ ಇಷ್ಟು ಶ್ರದ್ಧೆ ಇದೆ, ಇಷ್ಟೇ ತಗೊಂಡೋಗಿ. ಹಾ, ಏ ಇಲ್ಲ ನಮ್ಗೆ ಹೆಚ್ಚು ಬೇಕು, ಇಲ್ಲ ನಿಮ್ಗೆ ಕೊಡೋದಿಲ್ಲ, ನಿಮ್ಗೆ ಶ್ರದ್ಧೆ ಇಲ್ಲ ಅಷ್ಟು. ಎಷ್ಟು ಶ್ರದ್ಧೆ ಇದೆ, ಎಷ್ಟು ಅಧಿಕಾರ ಇದೆ, ಅಷ್ಟೇ ಅವ್ರಿಗೆ ಸಿಗ್ತಾ ಇದೆ. ಕೆಲವ್ರಿಗೆ ಏನಿದೆ ಅಂತಂದ್ರೆ they are so ecstatic, ಅವ್ರ ಹತ್ರ ಇಷ್ಟೊಂದು ಶ್ರದ್ಧೆ ಇದೆ, ಅವ್ರಿಗೆ ಅಷ್ಟು ಸಿಗ್ತಾ ಇದೆ. যদি নাম কিনবে ভাই, যদি নাম কিনবে ভাই,
যদি নাম কিনবে ভাই, যদি নাম কিনবে ভাই,
যদি নাম কিনবে ভাই, যদি নাম কিনবে ভাই,
যদি নাম কিনবে ভাই, যদি নাম কিনবে ভাই।
আমার সঙ্গ চলো মহাজনের কাছে যাই।
আমার সঙ্গে চলো মহাজনের কাছে যাই।
আমার সঙ্গে চলো মহাজনের কাছে যাই।
আমার সঙ্গে চলো মহাজনের কাছে যাই।
গৌর নিতাই, গৌর নিতাই। তুমি কিনবে কৃষ্ণ নাম, তুমি কিনবে কৃষ্ণ নাম।
তুমি কিনবে
তুমি কিনবে কৃষ্ণ নাম, তুমি কিনবে কৃষ্ণ নাম।
তুমি কিনবে কৃষ্ণ নাম, তুমি কিনবে কৃষ্ণ নাম।
দাস তুরি লইব আমি পূর্ণ হবে কাম। দাস তুরি লইব আমি পূর্ণ হবে কাম। গৌর নিতাই, গৌর নিতাই। গৌর নিতাই, গৌর নিতাই। So, ನಿಮಗೆ ಒಂದ್ ವೇಳೆ ನಾಮ ತಗೊಳ್ಬೇಕು ಅಂದಿದ್ರೆ, ಜದಿ ನಾಮ್ ಕಿನ್ಬೆ ಭಾಯ್, ನಿಮ್ಗೆ ಏನಾದ್ರೂ ಹೆಸರು ತಗೊಳ್ಬೇಕು, ನಿಮ್ಗೆ ನಾಮ ಬೇಕು ಅಂತಂದ್ರೆ ನನ್ನ ಜೊತೆ ಬನ್ನಿ. ನಾನೇನ್ ಮಾಡ್ತೇನೆ? আমার সঙ্গে চলো মহাজনের কাছে যায়. ಮಹಾಜನ, ನಿತ್ಯಾನಂದ ಮಹಾಜನ ಅವರ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಸಿ, ಏನ್ ಮಾಡ್ತೇನೆ? তুমি কিনবে কৃষ্ণ নাম, তুমি কিনবে কৃষ্ণ নাম।
তুমি কিনবে কৃষ্ণ নাম, তুমি কিনবে কৃষ্ণ নাম।
দাস তুরি লইব আমি পূর্ণ হবে কাম। গৌর নিতাই, গৌর নিতাই। গৌর নিতাই, গৌর নিতাই। ನಿತ್ಯಾನಂದ ಮಹಾಜನ ಹತ್ರ ನಿಮ್ಮನ್ನ ಕರ್ಕೊಂಡು ಹೋದಾಗ ಏನ್ ಮಾಡ್ತಾರೆ ಅವರು? ನಿಮ್ಗೆ ಕೃಷ್ಣ ನಾಮ ಕೊಡ್ತಾರೆ. ನಿಮ್ಗೆ ಕೃಷ್ಣ ನಾಮ ಕೊಡ್ತಾರೆ, ನನಗೆ ಕಮಿಷನ್ ಸಿಗ್ತದೆ. I am agent, I am ನಲ್ಲಿ. Ganga is coming from there. ಈ ಗಂಗಾ ಅಲ್ಲಿಂದ ಬರ್ತಾರೆ, ನನಗೂ ಸ್ವಲ್ಪ ಗಂಗಾ ಸ್ಪರ್ಶ ಸಿಗ್ತದೆ. ಸೊ ಈ ಕಮಿಷನ್ ಏನಿದೆ, ನೀವು ಯಾರು ಪ್ರಚಾರ ಮಾಡ್ತಿದ್ದೀರಿ, ನಿಮಗೆ ಆ ಶುದ್ಧ ಭಕ್ತಿಯ ಕಮಿಷನ್ ಸಿಗ್ತದೆ. So you all should taste it. তুমি কিনবে কৃষ্ণ নাম, তুমি কিনবে কৃষ্ণ নাম।
দাস্তুরি লইব আমি পুনঃ বেকাম। বড় দয়াল নিত্যানন্দ, বড় দয়াল নিತ್যানন্দ। মাত্র লয় দিন পরমানন্দ। গৌর নিতাই, গৌর নিতাই। গৌর নিতাই, গৌর নিতাই। একবার দেখলে চক্ষু জল, একবার দেখলে চক্ষু জল। গৌর বলে নিতাই দেন সকল সম্বল। গৌর নিতাই, গৌর নিতাই। গৌর নিতাই, গৌর নিতাই। So Nityananda Prabhu is so merciful. ನೀವು ಯಾರನ್ನಾದ್ರೂ ಕರ್ಕೊಂಡ್ಬಂದು ಅವರಿಗೆ ನಾಮ ಕೊಡಿಸಿದ್ರೆ, ಯಾರು ಕರ್ಕೊಂಡ್ ಬಂದಿದ್ದಾರೆ ಅವರಿಗೆ ಕಮಿಷನ್ ಕೊಡ್ತಾರೆ. ಏನ್ ಕಮಿಷನ್? ಶುದ್ಧ ನಾಮ, ಶುದ್ಧ ಭಕ್ತಿ. ಸೊ ಅದಕ್ಕೆ ನೀವು ನೋಡ್ಬೇಕು, ಯಾರು ಪ್ರಚಾರ ಮಾಡ್ತಾರೆ, they get so much spiritual strength, so much. ಅವ್ರ ಆರಾದಲ್ಲೇನೆ ಅವ್ರು ಹೋಗ್ತಾ ಇರುವಾಗ it is something very ಏನೋಪ್ಪ very special. ಸುಮ್ಮನೆ ಅಲ್ಲಿ ಇದ್ದು ಬೀಳ್ಬೇಕು ಅಂತ ಅನ್ಸುತ್ತೆ. So that is preachers. Srila Prabhupada ನೋಡ್ಬೇಕು, ಸೋ ಮಚ್ ಅವರ ಎಲ್ಲಿ ಹೋಗ್ತಾರೆ ಅಲ್ಲಿ he was having so much preaching potency, so much boldness. So ದಸ್ತುರಿ ಲೋಯಿಬೋ ಅಮಿ ಪೂರ್ಣ ಹಾಬೇಕಾಂ. ನಿಮಗೆ ಕಮಿಷನ್ ಸಿಗ್ತದೆ, ಅವನಿಗೆ ನಾಮ ಸಿಗ್ತದೆ, ಕೆಲಸ ಪೂರ್ಣ ಆಗ್ತದೆ. ಸೊ ಮುಂದೆ ಬಡೋ ದಯಾಲ್ ನಿತ್ಯಾನಂದ. Nityananda is very merciful. ಯಾಕಂತಂದ್ರೆ ಈ ಕಲಿಯುಗದಲ್ಲಿ ಚೈತನ್ಯ ಮಹಾಪ್ರಭು ಅವತಾರ ತೆಗೆದುಕೊಳ್ಳೋದು, ಅದಾದ್ಮೇಲೆ Nityananda Prabhu, they are mercifully giving to everyone. ಮನೆ ಮನೆಗೆ ಹೋಗಿ ಬಾಗಿಲ ತಟ್ಟಿ ಅವರಿಗೆ ಹರಿನಾಮ ಕೊಡ್ತಾ ಇದ್ದಾರೆ. ಹರಿ ಬರೀ ನಮ್ ಡ್ಯೂಟಿ ನೋಡಿ, ಡ್ಯೂಟಿ ಮನೆ ಬಾಗಿಲಿಗೆ ಹೋಗ್ತಾರೆ, ಬುಕ್ಸ್ ತಗೊಳ್ಳಿ ಅಂತ ಹೇಳ್ತಾರೆ. ಬಾಗಿಲು ಹಾಕಿದ್ರು ಅವ್ರ ಬಾಗಿಲು ತೆಗೆಸಿ ಬುಕ್ಸ್ ಕೊಡ್ಬರ್ತಾರೆ.
ಅಲ್ವಾ? It's amazing thing. ಕೆಲವರು ನಿಮ್ಮ ಹಿಂದೆ ಓಡಿ ಬಂದು ತಗೊಂಡೋಗ್ತಾರೆ. ಕೆಲವರು ನೋಡ್ಬೋದು ನೀವು ಎಕ್ಸ್ಪೀರಿಯನ್ಸ್ ಬುಕ್ ಡಿಸ್ಟ್ರಿಬ್ಯೂಷನ್ ಅಲ್ಲಿ, ಕೆಲವರು ಓಡಿ ಬಂದು ನಿಮ್ಮ ಹತ್ರ ಹೋಗಿ ತಗೊಳ್ತಾರೆ. ಇನ್ನು ಕೆಲವರು ನಿಮ್ಮನ್ನು ನೋಡಿದ ತಕ್ಷಣ ಬಾಗಿಲ ಹಾಕೊಳ್ತಾರೆ. Both are very fortunate, ದರ್ಶನ ಮಾಡಿದ್ರಲ್ಲ. So maybe next time they will take
Second chance. Second chance.
Second chance. So ಅದರಿಂದ Nityananda Prabhu is very merciful. ಶುದ್ಧ ಮಾತ್ರ ಲೋಯ್ ದೇನ್ ಪರಮಾನಂದ, ನಿಮ್ಮಿಂದ ಬೇರೆ ಏನು ಬೇಕಾಗಿಲ್ಲ ಅವ್ರಿಗೆ. ನಿಮ್ಮಲ್ಲಿ ಶ್ರದ್ಧೆ ಇದೆ, ಹೌದ್ರಿ ನಾನು ಕೂಡ ಚಾಂಟಿಂಗ್ ಮಾಡಬೇಕು, ನಾನು ಕೂಡ ಹರಿನಾಮ ಹೇಳಬೇಕು, take it, readily available ಮಾರ್ಕೆಟ್ನಲ್ಲಿ. एक बार देख ले चक्षु जाल, एक बार देख ले चक्षु जाल,
एक बार देख ले चक्षु जाल, एक बार देख ले चक्षु जाल।
गौर बोले निताई देन सकल संभव।
गौर बोले निताई देन सकल संभव।
गोदा निताई गोदा निताई,
गोदा निताई
गोदा निताई गोदा निताई। ಸೊ ನೀವು ಯಾವಾಗ ಹರಿನಾಮ ಕೊಡ್ತೀರಿ ಅವರಿಗೆ, ನಿಮ್ಗೆ ಕಮಿಷನ್ ಸಿಕ್ಬಿಟ್ಟಿದೆ. ನಿಮ್ಮ ಕಣ್ಣಲ್ಲಿ ಅಥವಾ ಅವ್ರ ಕಣ್ಣಲ್ಲಿ ಯಾವಾಗ ಒಂದು ಸಾರಿ ಚೈತನ್ಯ ಮಹಾಪ್ರಭು ಆ ಪ್ರೇಮದ ಕಣ್ಣೀರು ನೋಡ್ತಾರೆ, ಏಕ್ ಬಾರ್ ದೇಖಲೆ ಚಕ್ಷು ಜಾಲ್, ಕಣ್ಣೀರು ಬಂದಿರ್ಲಿಕ್ಕೂ ಇಲ್ಲ, ಆದ್ರೆ ಹೊರಗಡೆ ಹೃದಯ ಕರಗಿದೆ. ಹೌದಪ್ಪ, ಹರಿನಾಮ ತುಂಬಾ ಚೆನ್ನಾಗಿದೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇಮಿಡಿಯೇಟ್ಲಿ ಚೈತನ್ಯ ಮಹಾಪ್ರಭು ನಿತ್ಯಾನಂದ ಪ್ರಭುಗೆ ಕಣ್ ಸನ್ನೆ ಮಾಡಿ ಹೇಳ್ತಾರೆ, ನೋಡಿ ಒಂದು ಕೇರ್ ಮಾಡು. ಇಮಿಡಿಯೇಟ್ಲಿ ಚೈತನ್ಯ ಮಹಾಪ್ರಭು ಏಕ್ ಬಾರ್ ದೇಖ್ಲೆ ಚಕ್ಷು ಜಾಲ್, ಗೌರ್ ಬೋಲೆ ನಿತಾಯ್ ದೇನ್ ಸಕಲ ಸಂಬಲ್, don't worry, ಇನ್ಮೇಲೆ ನಿತ್ಯಾನಂದ ಪ್ರಭು ನಿಮ್ಗೆ ಎಲ್ಲ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡ್ತಾರೆ. ಆಲ್ ಪ್ರಾಬ್ಲಮ್ಸ್, ಸಕಲ ಸಂಬಲ್. ದೀನ ಶುದ್ಧ ಕೃಷ್ಣ ಶಿಕ್ಷಾ, ದೀನ ಶುದ್ಧ ಕೃಷ್ಣ ಶಿಕ್ಷಾ, ಜಾತಿ ಧನ ವಿದ್ಯಾ ಬಲ್ ನಾ करे ಅಪೇಕ್ಷಾ. ಖೋದಾ ನಿತಾಯ್ ಖೋದಾ ನಿತಾಯ್, Gaura Nitai, Gaura Nitai. So ಜನರಿಗೆ ಕೃಷ್ಣ ಶಿಕ್ಷಾ ಇಲ್ಲ, ಕೃಷ್ಣ ಪ್ರಜ್ಞೆ ಇಲ್ಲ, ಅದಕ್ಕಾಗಿ ಕಷ್ಟಪಡ್ತಾ ಇದ್ದಾರೆ. ಇಲ್ಲಿ ಜಗತ್ತಿನಲ್ಲಿ ಕೊರತೆ ಇರೋದು ಕೃಷ್ಣ ಪ್ರಜ್ಞೆ. ನಿತ್ಯಾನಂದ ಪ್ರಭು ಯಾರು ಹರಿನಾಮವನ್ನ ತೆಗೆದುಕೊಳ್ತಾ ಇದ್ದಾರೆ ಅವ್ರಿಗೆ ಕೃಷ್ಣ ಪ್ರಜ್ಞೆಯ ಶುದ್ಧ ಶಿಕ್ಷಣವನ್ನ ಕೊಡ್ತಾರೆ. ನಿತ್ಯಾನಂದ ಪ್ರಭು ಕಿ. ಇದರಿಂದ ಏನಾಗ್ತದೆ, ಅವರು ನಿಮ್ಮ ಜಾತಿ ನೋಡೋದಿಲ್ಲ, ನಿಮ್ಮ ಧನ ನೋಡೋದಿಲ್ಲ, ನಿಮ್ಮ ವಿದ್ಯಾ ನೋಡೋದಿಲ್ಲ. ಜಾತಿ ದಾನ ವಿದ್ಯಾ ಬೋಲ್ ನಾ ಕೋರೆ ಅಪೇಕ್ಷಾ. Gaura Nitai, Gaura Nitai. Gaura Nitai, Gaura Nitai. ಅಮ್ಮನಿ ಛಾಡೆ ಮಾಯಾ ಜಾಲ್, ಅಮ್ಮನಿ ಛಾಡೆ ಮಾಯ ಜಾಲ್. রহে থাকো মনে থাকো না থাকে জঞ্জাল। Gaura Nitai, Gaura Nitai. আর নাহি কো কলির ভয়, আর নাহি কো কলির ভয়। আর চন্ডালে দে না নিতাই দয়াময়। আর চন্ডালে দে না নিতাই দয়াময়। Gaura Nitai, Gaura Nitai. Gaura Nitai, Gaura Nitai. ভক্তি বিনোদ কি কয়, ভক্তি বিনোদ কি কয়। নিতাই চরণ বিনা নাহি আশ্রয়। নিতাই চরণ বিনা নাহি আশ্রয়।
Gaura Nitai, Gaura Nitai. Gaura Nitai, Gaura Nitai. Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare. Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare. Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare. Hare Krishna, Hare Krishna, Krishna. Surabi kunjete namera kulete. Gaura Nitai, Gaura Nitai. Gaura Nitai, Gaura Nitai. Gaura Nitai, Gaura Nitai. Gaura Nitai, Gaura Nitai. Harinam Prabhu ki. So 9, 10, 11ರಲ್ಲಿ ಇದರಿಂದ ಏನಾಗುತ್ತೆ? ನಿಮ್ಮ ಜಾತಿ, ಧನ, ವಿದ್ಯಾ, ಬಲ, ಎಷ್ಟು ಶಕ್ತಿ ಇದೆ, ಎಷ್ಟು ಸ್ಟ್ರೆಂತ್ ಇದೆ, ಎಷ್ಟು ಜನ ಇದ್ದಾರೆ, ಏನನ್ನು ನೋಡೋದಿಲ್ಲ Nityananda Prabhu. Nityananda Prabhu gives mercy, gives mercy, gives mercy. Chaitanya Mahaprabhu ಸ್ವಲ್ಪ ಸ್ಟ್ರಿಕ್ಟು. ಏ ಇಲ್ಲ, ಇವರು ಹರಿನಾಮ ಇದನ್ನು ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, rules. But Nityananda Prabhu no rules. <laughs> Chaitanya Mahaprabhu is more merciful, Krishna ಪ್ರೇಮ ಕೊಡ್ತಾ ಇದ್ದಾರೆ. ಆದ್ರೆ ನಿತ್ಯಾನಂದ ಪ್ರಭು ನಿಮ್ ಮನೆಗೆ ಹೋಗಿ ನಿಮ್ ಹೆಸರೇನು ಅಂತ ಕೇಳ್ತಾರೆ. ಹೆಸರು ಎಷ್ಟು? 100 marks. Nityananda Prabhu is so merciful. ಪ್ರತಿಯೊಬ್ಬರು ಮನೆಗೆ ಹೋಗಿ ಉಳ್ಳಾಡಿ ಅವ್ರಿಗೆ ಹರಿನಾಮ ಹೇಳಿಸೋರು.
So ಜಾತಿ, ಧನ, ವಿದ್ಯಾ, ಬಲ, he will not see. ಅವ್ರ ಜೊತೆ ನೀವು ಚೈತನ್ಯ ಭಾಗವತ ಹೋದರೆ ಅವ್ರ ಜೊತೆ ಹೋಗಿರ್ತಾರೆ ಹರಿದಾಸ್ ಠಾಕೂರ್, ಅಯ್ಯಪ್ಪ ಎಂತಹ ಇವನ್ ಜೊತೆ ಹೋಗಿ ಈ ವ್ಯಕ್ತಿ ಏನ್ ಮಾಡ್ತಾನೆ ಗೊತ್ತಿಲ್ಲ. ಕಳ್ಳರು, ಸುಳ್ಳರು, ಕುಡುಕರು ಇವರೆಲ್ಲರಿಗೂ ಭಕ್ತನು ಮಾಡ್ಬಿಟ್ಟ. Nityananda Prabhu's mercy is like that. Patita Pavana. So he will not see this. ಅದರಿಂದ ಏನಾಗತ್ತೆ? ಅಮನಿ ಛಾಡೆ ಮಾಯಾಜಾಲ್. ನಮ್ಮ ಈ ಮಾಯಾಜಾಲಲ್ಲಿ ಸಿಕ್ಕಾಕೊಂಡು ಸುಮ್ಮನೆ ತೊಳಲ್ತಾ ಇದ್ದೇವೆ. ಆದಿ ದೈವಿಕ, ಆದಿ ಭೌತಿಕ, ಆಧ್ಯಾತ್ಮಿಕ ತೊಂದರೆಗಳು, ಅನ್ನೆಸರಿ ಮಾನಸಿಕ ಶಾರೀರಿಕ ತೊಂದರೆಗಳು, ಇವುಗಳು ಎಲ್ಲರಿಂದ ಬಿಡುಗಡೆ ಹೊಂದ್ತೀರ. ಮಾಯಾ ಜಾಲ ಏನಿದೆ, ಮಾಯಾ ನಿಮ್ಮನ್ನ ಕಟ್ಟಿ ಹಾಕೋದಿಲ್ಲ, ಜಾಲದಲ್ಲಿ ಸಿಕ್ಕಾಕೊಳ್ಳೋದಿಲ್ಲ. ಮತ್ತೆ ನೀವು ಎಲ್ಲಾದ್ರೂ ಇರಿ, ಗೃಹಸ್ಥರಾಗಿರಿ, ವಾನಪ್ರಸ್ಥರಾಗಿರಿ, ಸನ್ಯಾಸಿ ಆಗಿರಿ, ಮನೆಯಲ್ಲಿರಿ, ಗೃಹೇ ತಾಕೋ ವನೆ ತಾಕೋ, ಬೇಕಾದ್ರೆ ಫಾರೆಸ್ಟ್ ನಲ್ಲಿರಿ, ಆದ್ರೆ ಎಲ್ಲೇ ಇರಿ ನೀವು ಈ ಜಂಜಾಲದಲ್ಲಿರೋದಿಲ್ಲ. You will be free from all this janjal. ನೀವು ಫ್ಯಾಮಿಲಿ ಲೈಫ್ ನಲ್ಲಿ ಇದ್ದೀರಿ, ಗೃಹಸ್ಥರಾಗಿದ್ದೀರಿ, no problem. Chant holy name, take mercy of Lord Nityananda, your life is successful. ನೀವು ಮತ್ತೆ ಇದಕ್ಕೆ ಹೋಗಿ ಸನ್ಯಾಸ ತಗೊಳ್ಳೋದಾಗ್ಲಿ ಅಥವಾ ವನವಾಸಕ್ಕೆ ಹೋಗೋದಾಗ್ಲಿ ಯಾವುದು ಬೇಕಾಗಿಲ್ಲ. ಮತ್ತೆ ಆರ್ ನಾಹಿಕೋ ಕಲೀರ್ ಭಯ, ಇನ್ನು ಕಲಿಯ ಭಯನ ಇಲ್ಲ ಇನ್ನು. ಯಾಕಂತಂದ್ರೆ ನೀವು ಯಾರು ಶರ್ಟ್ ತಗೊಂಡಿದ್ದೀರಿ? ನಿತ್ಯಾನಂದ ಪ್ರಭು ಶರ್ಟ್ ತಗೊಂಡಿದ್ದೀರಿ, ಗೌರಾಂಗ ಮಹಾಪ್ರಭು ಶರ್ಟ್ ತಗೊಂಡಿದ್ದೀರಿ. ಆಚಂಡಾಲೆ ದೇ ನಾಮ್ ನಿತಾಯಿ ಗಯಾಮಯ. ಯಾರು ಚಂಡಾಲರಿಗೂ ಕೂಡ ನಿತ್ಯಾನಂದ ಪ್ರಭು ಕೃಷ್ಣ ಪ್ರೇಮ ಕೊಟ್ಟಿದ್ದಾರೆ. ಹರಿ ಓ. ಯಾರು ಈ ನಾಯಿಯನ್ನ ತಿನ್ನೋರು, ಇಂತಹ ಒಂದು ಅಶುದ್ಧ ಕಾರ್ಯವನ್ನ ಮಾಡೋರು ಯಾವಾಗ ನಾಮ ತೆಗೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದರು, ನಿತ್ಯಾನಂದ ಪ್ರಭು ಅವರಿಗೂ ಕೂಡ ಕೃಷ್ಣ ಪ್ರೇಮ ಕೊಟ್ಟಿದ್ದಾರೆ. 100 marks. This is Nitai. ಈಗ ನೀವು ನೋಡ್ತೀರಾ, ಜಪಾನ್ನಲ್ಲಿ, ರಷ್ಯಾದಲ್ಲಿ ಎಷ್ಟೊಂದು ಭಕ್ತರು, ಎಷ್ಟೊಂದು ಇವರು ಚೇಂಜ್ ಆಗ್ತಾ ಇದ್ದಾರೆ. ಹೇಗೆ? ನಿತ್ಯಾನಂದ ಪ್ರಭು ಕೃಪೆ, ನಿತಾಯಿ ಮರ್ಸಿ. ಎಷ್ಟೆಷ್ಟು ಜನ Delhi University, Agra University, Kanpur University, so many young students, they are taking up Krishna consciousness very seriously. ಪ್ರಭುಜಿಯವರಿಗೆ ಗೊತ್ತಿದೆ ಎಷ್ಟು ಜನ youths. So Krishna consciousness is for everyone. ಚಿಕ್ಕ ಮಕ್ಕಳಿಗೆ ಇದೆ, ಕಾಲೇಜು ಸ್ಟೂಡೆಂಟ್ಸ್ಗಿದೆ, ಯೂತ್ಸ್ಗಿದೆ, ಓಲ್ಡ್ ಏಜ್ ಆದವ್ರಿಗೂ ಇದೆ, ಎಲ್ಲರಿಗೂ ಇದೆ. When they get Krishna consciousness, they ever young.
So they can preach, they can speak, they can chant, sing the glories of the Lord. So Bhakti Vinod Thakur ಇದನ್ನ ಕೂಗಿ ಕೂಗಿ ಹೇಳ್ತಾ ಇದ್ದಾರೆ ಎಲ್ಲರಿಗೂ. ಏನ್ ಹೇಳ್ತಾ ಇದ್ದಾರೆ ನೋಡಿ, ನಿಮಗೆ ನಿತ್ಯಾನಂದರ ಕೃಪೆ ಇಲ್ಲದೆ ಬೇರೆ ಆಶ್ರಯ ಇಲ್ಲವೇ ಇಲ್ಲ. ನಿತಾಯಿ ಗೌರ್ ಪ್ರೇಮಾನಂದೆ. ನಮ್ಗೆಲ್ಲರಿಗೂ ನಾವು ಹರಿನಾಮ ತೆಗೆದುಕೊಳ್ಳೋದು ಅಂದ್ರೆ ನಿತ್ಯಾನಂದ ಪ್ರಭು ಆಶ್ರಯ ತೆಗೆದುಕೊಳ್ಳೋದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.